Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಈ ದೇವತೆಗಳ ಬಗ್ಗೆ ಮಾತಾಡೋಂಗಿದ್ರೆ ಪುರಾಣದಲ್ಲಿ ಏನೋ ಓದಿದ ನೆನಪು ನನಗೆ. ಅಂದರೆ ನಾವಿರೋದು ಭೂಲೋಕ, ಮೇಲಿರೋದು ಪಿತೃಲೋಕ, ಅದ್ರ ಮೇಲೆ ದೇವತೆಗಳ ಲೋಕ ಇದೆ, ಅದು ಅಲ್ಲ ಅದ್ರ ಮೇಲೆ ಬೃಹಸ್ಪತಿ ಲೋಕ ಇದೆ ಅಂತ ಏನೋ ಪುರಾಣದಲ್ಲಿದೆ.
ಯಾರು ನೋಡಿದವರು ಹಂಗ ಪುರಾಣದಲ್ಲಿ ಹೇಳುತ್ತೆ
ಹಾಂ ಅಲ್ವಾ? ಸೊ ಮೊದಲು ಭೂಲೋಕ, ಆಮೇಲೆ ಪಿತೃಲೋಕ, ಆಮೇಲೆ ದೇವತೆಗಳ ಲೋಕ, ಆಮೇಲೆ ಬೃಹಸ್ಪತಿ ಲೋಕ.
ಅಷ್ಟೇ.
ಇಲ್ಲಿ ನಾವು ಮನುಷ್ಯರು ಕಳೆಯೋ ಒಂದು ವರ್ಷ ಪಿತೃಗಳ ಲೋಕದಲ್ಲಿ, ಅಂದರೆ ನಮ್ಮನೇಲಿ ಯಾರ್ಯಾರು ಹೋಗ್ಬಿಟ್ಟಿದಾರೋ ದೊಡ್ಡವರು ಅಥವಾ ಹೂವರ್ ಹೋದವರು ಪಿತೃಗಳ ಸ್ಥಾನದಲ್ಲಿರ್ತಾರೆ. ಅವರಿಗೆ ನಮ್ಮ ಭೂಲೋಕದಲ್ಲಿರೋ ಜನಗಳ ಒಂದು ವರ್ಷ ಪಿತೃಗಳಿಗೆ ಒಂದು ದಿನ, ಪಿತೃಗಳ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ, ದೇವತೆಗಳಿಗೆ ಒಂದು ವರ್ಷ ಬೃಹಸ್ಪತಿಗೆ ಒಂದು ದಿನ, ಬೃಹಸ್ಪತಿಯ ಒಂದು ವರ್ಷ ವಿಷ್ಣು ಲೋಕದಲ್ಲಿರೋ ವಿಷ್ಣುಗೆ ಒಂದು ಮಧ್ಯಾಹ್ನ ಅಂತ ಏನೋ ಏನೋ ಇದೆ. ಹೌದಾ ಅದು?
ಹ್ಞೂ ಆಮೇಲೆ ಒಂದು ಏಕಾದಶಿ ಅಂತ, ಹಾಂ, ಫೋರ್ಟ್ ನೈಟ್ಲಿ.
ಆ ಥರ ಹಾಂ ಹಾಂ ಆ ಥರ ಅದು ನಿಜನಾ ಅದು ಹಾಗೇನಾ?
ಹ್ಞೂ ಹ್ಞೂ ಬ್ರಹ್ಮ ಒಂದ್ಸಲ ಕಣ್ಮುಚ್ಚಿ ಕಣ್ಣು ತೆಗೆದ್ರೆ ನಮ್ಮದು ಒಂದು ಸಾವಿರ ವರ್ಷ ಹೊಟ್ಟೋಗುತ್ತೆ. ಬ್ರಹ್ಮ ಒಂದ್ಸಲ ಹಿಂಗೆ ಕಣ್ಮುಚ್ಚಿ ಕಣ್ಣು, ಅದಕ್ಕೆ ಸಾಕ್ಷಿ ಏನು ಅಂದರೆ ಇವತ್ತಿಗೂ ಪೂರಿ ಜಗನ್ನಾಥ ನೀನು ಹೋದರೆ ಅವನಿಗೆ ಹೇಳ್ತಾರೆ, ಈ ದೇವಸ್ಥಾನ ನೀನು ಕಟ್ಟಕ್ಕೆ ಜಗನ್ನಾಥ ಬಂದು ಕೂತ್ಕೊಳ್ಳಿ ಅಂತ. ಆವಾಗ ಮಹಾರಾಜ ಏನು ಮಾಡ್ತಾನೆ, ಹೌದಾ ಅಂತ ನಾನು ದೇವಲೋಕ ಕರ್ಕೊಂಡು ಹೋಗ್ತೀನಿ ಅಂತ ನಾರದ ಕರ್ಕೊಂಡು ಹೋಗ್ತಾನೆ. ಬ್ರಹ್ಮಲೋಕ ಕರ್ಕೊಂಡು ಹೋಗಿ ಪ್ರಾರ್ಥನೆ ಮಾಡಿ ವಾಪಸ್ ಬರೋಷ್ಟರಲ್ಲಿ ಇಲ್ಲಿ ಸಾವಿರ ರಾಜಗಳು ಯುಗ ಯುಗ ಕಳೆದೋಗಿರುತ್ತವೆ. ಮುಚ್ಚೋಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಜಗನ್ನಾಥಪುರಿ ಫುಲ್ ಮರಳು ಗಾಡಲ್ಲಿರುತ್ತೆ. ಮರಳು ಮುಚ್ಚ ಕುದುರೆಲಿ ವಾಪಸ್ ಬಂದಾಗ ಹುಡುಕ್ತಾನೆ, ಎಲ್ಲೂ ಇಲ್ಲ. ಇನ್ನೊಬ್ಬ ರಾಜ್ಯ ಅದನ್ನು ತೆಗೆಸಿ ಅವನು ಪೂಜಾ ಪುನಸ್ಕಾರ, ಅಯ್ಯೋ ಸಿಕ್ತಲ್ಲ ಪೂಜೆ ಮಾಡ್ತಾರೆ, ಇದಕ್ಕೆ ಅಧಿದೇವತೆನೇ ಇವನು ಪೂಜಾ ಪುನಸ್ಕಾರ, ಏನು ಸಾಕ್ಷಿ ಹೇಳೋದು ನೀನು ಹೇಳೋಕ್ಕೆ ಅಂತ. ಅಯ್ಯೋ ಬ್ರಹ್ಮ ಬರೆದ್ಬಿಟ್ಟಿದ ನಿನಗೆ ಅಂತ. ಹ್ಞೂ, ಬ್ರಹ್ಮಲೋಕದಿಂದನೇ ಬರ್ತಾ ಇರೋದು, ಬ್ರಹ್ಮನೇ ಬರೆದಿರೋದು, ಹೆಂಗೆ ಸಾಕ್ಷಿ ಅಂತ. ಒಂದು ಆಮೆ ಬರೆದಿರೋದು. ಅದಕ್ಕೆ ಆ ಕಾಲದಲ್ಲಿ ಆಮೆಗೆ ಐನೂರು ವರ್ಷಗಳಿರ್ತಿತ್ತು. ಒಂದು ಆನೆ ನೂರಿಪ್ಪತ್ತು ದಿನ, ಐದು ದಿನ, ಐದು ಕ್ಷಣ, ಐದು ನಿಮಿಷಗಳ ಕಾಲ ಒಂದು ಮನುಷ್ಯನಿಗೂ ಒಂದು ಆನೆಗೂ ವ್ಯತ್ಯಾಸ, ಅದು ಬ ಬದುಕಿತ್ತು ಅಂತ. ಸೊ ಅದಕ್ಕೆ ಸಾಕ್ಷಿ ಆಮೆ ಹೇಳುತ್ತೆ. ಆಮೇಲೆ ಆಮೆ ಯಾರು ಅಂದರೆ ಬ್ರಹ್ಮನೇ ಸ್ವತಃ ಆ ರೂಪದಲ್ಲಿ ಬಂದು ಸೃಷ್ಟಿನ ಹೇಳ್ತಾನೆ. ಇವತ್ತು ಪುರಿ ಜಗನ್ನಾಥಲ್ಲಿ ಏನಂದರೆ ಒಂದು ವರ್ಷಕ್ಕೆ ಮಾಡಿರೋ ತೇರು, ಅದು ಮೂರು ರಥ ಬರುತ್ತಲ್ಲ, ಅದನ್ನು ಈಗ ತೇರು ಆದ ತಕ್ಷಣ ಮುರಿಯೋಕ್ಕೆ ಶುರು ಮಾಡ್ತಾರೆ. ಇದು ಮುರಿದಾಕೋಷ್ಟರಲ್ಲಿ ಮತ್ತೆ ಇನ್ನೊಂದು ಮರ ಹುಡುಕ್ತಾರೆ, ಅಷ್ಟು ಮರ ಮತ್ತೆ ತಯಾರು ಮಾಡ್ತಾರೆ. ಅಷ್ಟು ತೇರನ್ನು ತಯಾರು ಮಾಡೋಕ್ಕೆ ಒಂದು ವರ್ಷ ಬೇಕು ಸತತವಾಗಿ. ಇವತ್ತಿಗೂ ಹಾರ್ಟ್ ಆಫ್ ಜಗನ್ನಾಥ ಅಂದರೆ ಶ್ರೀಕೃಷ್ಣ ಪರಮಾತ್ಮ ಸತ್ತೋದಾಗ ಅವನ ಹೃದಯವನ್ನು ಆ ಕ್ಷೇತ್ರದ ಆ ಮರದ ಒಳಗೆ ಇರತಕ್ಕಂಥದ್ದು ಸತ್ಯ. ಇವತ್ತಿಗೂ ನೀನು ಹೋಗು, ಡಗ್ ಡಗ ಡಗ್ ಡಗ ಅಂತ ಶಬ್ದ ಹಾರ್ಟ್ ಬೀಟ್ ಕೇಳುತ್ತೆ, ಶೆಕೆ ಜಾಸ್ತಿ ಆಗುತ್ತೆ. ಮಂಗಳಾರತಿ ಮಾಡೋ ಟೈಮ್ಗೆ you can see ಈ ಜಾಗದಲ್ಲಿ ಮಾತ್ರ ಲೈಟು. ಅದಕ್ಕೆ ನಾವು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರ ಅಂತ. ಈ ಅನಾಹತ ಚಕ್ರಕ್ಕೂ ಈ ಚಕ್ರಕ್ಕೆ ಜಾಗ ಆದರೆ ಲೈಟು ಎನ್ಲೈಟ್ಮೆಂಟ್ ಆಗುತ್ತೆ. ಸೊ ಇದಕ್ಕೆ ಸಾಕ್ಷಿ ಏನು ಅಂದರೆ, ನೀನು ಇದೇ ಅನ್ನೋ ಯುಗಕ್ಕೆ ಸಾಕ್ಷಿ, ಬ್ರಹ್ಮ ಇದ್ದಾನೆ, ದೇವರಿಗೆ ಹಿಂಗಿದೆ ಸಾಕ್ಷಿ, ಇವನು ಇಷ್ಟು ವರ್ಷಕ್ಕೆ ಇದೇ ಸಾಕ್ಷಿ ಅಂತ ಇದೆ. ಆಮೇಲೆ ಪುನರ್ಜನ್ಮ ಅನ್ನೋದು ಇದ್ದಾಗ ಎಷ್ಟೋ ಜನಗಳು ನಿನಗೆ ಇವಾಗ ಫಾರ್ ಎಕ್ಸಾಂಪಲ್ ಇದು ಇದೆ ಇದಿದೆ ಅಂತ ಹಿಂಗೆ ಹೇಳಿದೆ, ನಿಂಗೆ ಯಾರು ಹೇಳಿರ್ತಾರೆ? ನಮ್ಮ ತಾತಂದ್ರೆ ಹೇಳಿರ್ತಾರೆ, ಅವ್ರಿಗೆ ಹೇಳಿರ್ತಾರೆ, ಅವ್ರು ಹೇಳ್ತಾರೆ. ಹೀಗೆ ನೆಕ್ಸ್ಟ್ ಬಗೋ ಯುಗಕ್ಕೆ ಏನೇನು ನಶಿಸ್ ಹೋಗಿದೆ, ನಶಿಸ್ ಹೋಗಿರೋದು ಬಿಟ್ಟು ಕಾಪಾಡ್ಕೊಂಬಂದಿದ್ದೀವಲ್ಲ ಕೆಲವೊಂದು ಸಂಸ್ಕಾರ, ಕೆಲವೊಂದು. ಅದಕ್ಕೆ ನಾನು ಹೇಳ್ತೀನಿ ಎಲ್ಲರಿಗೂ, ಇಡೀ ಭೂಮಂಡಲದಲ್ಲಿ ಒಂದು ಮನೆ Bedroom, bathroom, toilet, drawing room ಎಲ್ಲ ಇದೆ. ಹಾಗೆ ಇಡೀ ಜಗತ್ತಲ್ಲಿ ಒಂದು ಪೂಜಾ ಮಂದಿರನೂ ಇದೆ. ನಮ್ಮ ಭಾರತ ದೇಶ ಭೂಮಂಡಲಕ್ಕೆ ಪೂಜಾ ಮಂದಿರ. ಅದಕ್ಕೋಸ್ಕರ ಇಂಥ ಪೂಜಾ ಮಂದಿರದಲ್ಲಿ ಸನಾತನ ಧರ್ಮದಲ್ಲಿ ಇವತ್ತು ಆ ಪೂಜಾ ಮಂದಿರದಲ್ಲಿ ಪೂಜೆ ಪುನಸ್ಕಾರ ನಡೆಯೋದೇ ಹೊರತು ಅದನ್ನು ನಾವು ಕಾಪಾಡ್ಕೊಂಡಿದ್ದೀವಿ. ಸೊ ಈ ಕಾಪಾಡ್ಕೊಂಡಿರೋದನ್ನ ಹೇಳ್ತಾ ಹೇಳ್ತಾ ಹೇಳ್ತಾನೆ ಗೊತ್ತಾಗೋದು. ನೀನು ಮೊದಲೆಲ್ಲ ಈ ಯೂಟ್ಯೂಬ್ ಗೀಟ್ಯೂಬ್ ಅಂತ ನೆನ್ಕೋ, ಅವರೆಲ್ಲ ಮಾಡ್ತಿರೋದೇನು ಅಂದರೆ ಇವತ್ತು ದೇವಾಲಯಗಳು ತೋರಿಸ್ತಿದ್ದೀರಾ, ಸಂಸ್ಕಾರಗಳು ಕೇಳ್ತಾ ಇದೆಯಾ. ನೀನೇ ಫಾರ್ ಎಕ್ಸಾಂಪಲ್ ಯಂಗ್ಸ್ ಜನ್ರೇಷನು ದೇವ್ರ ಬಗ್ಗೆ ವಿಚಾರ ಗೊತ್ತು ನಿನಗೂ. ನೆಕ್ಸ್ಟ್ ಏನು ಜನ್ರೇಷನ್ ಅಂದರೆ ಬರ್ಮುಡ ಚಡ್ಡಿ ಹಾಕೊಂಡು ಸಿಗರೇಟ್ ಕೈ ಹಿಡ್ಕೊಂಡಿರೋನು ನನಗಿಂತ ಜಾಸ್ತಿ ವಿದ್ಯಾವಂತ ಇರ್ಬೋದು. He can be a simple person. ಅವನೆಲ್ಲೋ ರೋಡಲ್ಲಿ ಕೂತ್ಕೊಂಡು ಒಂದು ಸಿಗರೇಟ್ ಸೆತ್ತಿರ್ಬೋದು, ಬರ್ಮುಡ ಚಡ್ಡಿ ಹಾಕೊಂಡಿರ್ಬೋದು, ಅಥವಾ ಅವನು ಏನೂ ಇಲ್ಲದೆ ಆರಾಮಾಗಿ ಹಿಂಗೆ ಕೂತಿರ್ಬೋದು. ನೀನು ಅವನ್ನ ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಪ್ರತಿಯೊಬ್ಬನ ಮನುಷ್ಯನಲ್ಲೂ ಅವನವನ ವಿದ್ಯೆ ಅವನಿಗಿರುತ್ತೆ, ಅವ್ನು ಕಲ್ತಿರೋದಿರುತ್ತೆ. ಸೊ ಏನಾಗಿದೆ, ಸಂಸ್ಕಾರವನ್ನು ಅವ್ರು ಕಲ್ತ್ಕೊಂಡು ಹೋದರೆ ಅವ್ರ ಹತ್ರ ಇರುತ್ತೆ. ಸೊ ಇದನ್ನು ಯಾರಿಗೆ ಕಾಪಾಡ್ತಾ ಇದ್ದೀವಿ ಅಂದರೆ kaliyuga ಕಲಿಪುರುಷನಿಗೆಗೋಸ್ಕರ ಇದನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದರಿಂದ ಬ್ರಹ್ಮ ಗಡಗಿನ ಪಾದಮು ಅಂತ ಒಂದು ಹಾಡಿದೆ. ಆ ಬ್ರಹ್ಮ ತೊಳೆದಿರೋ ಪಾದ ಸಾಕ್ಷಾತ್ ವೈಕುಂಠ ವಿಷ್ಣು. ಅದಕ್ಕೆ ಮೂರು ಲೋಕಗಳಲ್ಲಿ ಇವತ್ತಿಗೂ ವೈಕುಂಠ ಏಕಾದಶಿ ಆಚರಿಸೋದು ಅಂದರೆ ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ, ಶ್ರೀರಂಗ ರಂಗನಾಥ, ತಿರುಪತಿಯನ್ನು ಭೂಲೋಕ ವೈಕುಂಠ ಅಂತ ಕರೀತಾರೆ. ತಿರುಪತಿಯಲ್ಲಿ ಇವತ್ತಿಗೂ ನೀನು ಯಾರಾದರೂ ಹೋಗ್ತೀಯ, ಎಕ್ಸಾಂಪಲ್, ಹಾಂ ಅಯ್ಯೋ ನಾನು ಟಿಕೆಟ್ ಸಿಗ್ತಾ ಇಲ್ಲ, ದೇವ್ರ ದರ್ಶನ ಆಗ್ತಿಲ್ಲ, ಏನು ಮಾಡೋದು, ಓದಾಡ್ತಿದ್ರೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು ನೀವು. ನೀವೆಲ್ಲ ಏನು ಮಾಡ್ಬಿಡ್ತೀರ ಗೊತ್ತಾ, ಚಂದ್ರಕ್ಷೇತ್ರ ಅನ್ನೋದು ತಲೆ ಮರ್ತು ಹೋಗಿರ್ತೀರ. ಅಕಸ್ಮಾತ್ ನಿನ್ನ ದರ್ಶನ ಆದ ತಕ್ಷಣ ಏ ಬಾರ ಟೈಮ್ ಆಯಿತು, ಗಾಡಿ ಮಾಡ್ತೀಯಾ, ಟ್ಯಾಕ್ಸಿ ಮಾಡ್ತೀಯಾ, ಇಳಿದು ಬಿಡ್ತೀಯ ಬೆಟ್ಟ, ಅರ್ಶನಕ್ಕಿರಲ್ಲ. ಅಂದರೆ ನೀನಿರಲ್ಲ ಅಂತಲ್ಲ, ಅಲ್ಲಿ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷಗಳು ಒಂದು ನರೇಂದ್ರ ಮೋದಿಗೆ ಜೆಡ್ ಸೆಕ್ಯೂರಿಟಿ ಫೋರ್ಸು ಹಿಂಗೆ ಇದ್ದಾಗ ಅವ್ರ ಜೊತೆ ಬೆಟಾಲಿಯನ್ನು, ಆಫ್ಟರ್ ಆಲ್ ಒಬ್ಬ ಮನುಷ್ಯನಿಗೆ ಜಗತ್ಪಿತಂ ಒಂದೇ ಪಾರ್ವತಿ ಪರಮೇಶ್ವರ ಜಗದೀಶ್ವರನ ಕೃಪಾಶೀರ್ವಾದ, ಮಹಾಕಾಳಿ ವಿಷ್ಣು ಇಬ್ಬರ ಸಂಗಮವೇ tirupati venkateshwara. ಅದಕ್ಕೆ ಚಂದ್ರಕ್ಷೇತ್ರ ಅಂತ ಕರೆಯೋದು. ಏನೇ ನಿರ್ವಾಣ ಹೊಟ್ಟೋಗ್ತಾ ಇದೆ ನೀನು ಅಂದರೆ ಶಿವನ್ನ ತಲೆ ಕತ್ತರಿಸ್ಬಿಡ್ತೀನಿ ಅಂತ ಹೊಟ್ಟೋಗ್ತಾ ಇರೋ ಸಮಯಕ್ಕೆ ಅವ್ನು ಬಂದು ಮಲ್ಕೊಂಡ್ಬಿಡ್ತಾನೆ ಈಶ್ವರ. ಆ ಟೈಮಿಗೆ ಎದೆ ಹಾಕಿ ತುಳಿದೆ, ನೀನು ಹಿಂಗೆ ನಿರ್ವಾಣಕ್ಕೆ ಹೋದರೆ ಜಗತ್ತೇನಾಗಬೇಕು ಜಗನ್ಮಾತೆ ಅಂತ ಕರೀತಾನೆ. ಆವಾಗ ಏನು ಮಾಡ್ತಾನೆ, ಮೆತ್ತೆ ಒಂದು ತಂಗಿ ಒಳಗೆ ಸೇರ್ಕೊತಾನೆ. ಆವತ್ತೇ ಭೂಲೋಕದಲ್ಲಿ ನಪುಂಸಕರು ಹುಟ್ಟೋದು, ಜನನವಾಗೋದು. ಯಾವತ್ತು ವಿಷ್ಣು ಕಾಳಿಯೊಳಗೆ ಸೇರ್ತಾನೋ tirupati ಕ್ಷೇತ್ರದಲ್ಲಿ, ಅದಕ್ಕೆ ಭೂಲೋಕ ವೈಕುಂಠ ಅಂತ ಇವತ್ತು ಇವತ್ತು ತಿರುಪತಿಗೆ ನೀನು ಹೋಗು, ವೆಂಕಟೇಶ್ವರನ ಯಾವುದೇ ದೇವಸ್ಥಾನಕ್ಕೆ ಹೋಗು, ಹೇ ಹಿಂಗಿತ್ತು ನೋಡೋದು ಕಿಟ್ಟ, ಹಿಂಗಿತ್ತು ಮೂಗ್ಬಟ್ಟು, ಅವ್ನು ಹಿಂಗಿದ್ದು ಪಂಚೆ ಅಂದ್ಕೊಂತೀಯ. ತಿರುಪತಿಗೆ ಹೋಗ್ಬಿಟ್ಟು ಆಚೆ ಬಾ, ನಿನಗೇನೂ ಫ್ಲ್ಯಾಶೇ ಆಗಲ್ಲ. ಒಂದ್ಸಲಿ ಗುಂಡು ಗುಂಡಿಗಿರ್ತಾನೆ. ಒಂದ್ಸಲಿ ಕರೋನಾ ಟೈಮಲ್ಲಿ ನಾನು ಹೋಗಿದ್ದೆ, ಏನೋ ಹಿಂಗೆ ಸಣ್ಣಗಾಗ್ಬಿಟ್ಟಿದ್ಯಾ ಅಂತ ನಾನು ವೆಂಕಟೇಶ್ವರನ ಕೇಳಿದೆ. ಆವಾಗ ಈ ದರಿದ್ರ ಊಟ ತಿಂಡಿನೇ ಸರಿಯಾಗಿ ಆಗ್ತಿರಲಿಲ್ಲ. ಯಾಕೆ ಅನ್ನೋ ಇವತ್ತಿಗೂ ಫ್ರಮ್ ಅಸ್ಸಾಮು ಅಕ್ಕಿ ಏನು ನಾರ್ಮುಡಿ ಅಕ್ಕಿ ಅಂತೀವಿ, ಅದನ್ನು ವಿಷ್ಣು ಭೋಗ ಅಂತ ಕರೀತಾರೆ. ಈ ಅಕ್ಕಿನೇ ಯಾಕೆ ಹೋಗ್ತಿತ್ತು ಅಂದರೆ ವ್ಯಾಲಿನಲ್ಲಿ ಮಧ್ಯದಲ್ಲಿ ಗ್ಯಾಂಜಸ್ನ ಬರ್ತಕ್ಕಂಥದ್ದೇ ಆ ಜಾಗದಲ್ಲಿ ಪ್ಲಾಟ್ಯೂ ವ್ಯಾಲಿನಲ್ಲಿ ಮಧ್ಯದಲ್ಲಿ ಅಕ್ಕಿ ಬೆಳೆಯೋದು. ಅದು only goes for America, Britain, Assamese ಕೆಲವರಿಗೆ, ಡೆಲ್ಲಿಗೆಲ್ಲ ಒಂದಷ್ಟು ಜನಕ್ಕೆ ಹೋಗ್ತಿತ್ತು. ತಿರುಪತಿಗೆ ಪ್ರಸಾದಕ್ಕೆ ಬರುತ್ತದು. ಆ ಟೈಮಲ್ಲಿ ಕರೋನಾ ಟೈಮಲ್ಲಿ ಏನೂ ಬಂದಿಲ್ಲ. ಇವನು ಸಣ್ಣಗಿದ್ದ ಪಾಪ, ಏನು ಹಿಂಗಾಗ್ಬಿಟ್ಟಿದೆ. ನೀವು ಒಂದೊಂದು ಸಲ ನೋಡು, ಇವತ್ತೋಗಿ ದರ್ಶನ ಮಾಡು, ನಾಡಿದ್ದು ನೋಡು ಸ್ವಲ್ಪ ಕುಳ್ಳು ಕಾಣಿಸ್ತಾನೆ, ಆಚೆ ನಾಡಿದ್ದು ಇನ್ನೊಂದು ವಾರ ಬಿಟ್ಟು ನೋಡು ದೊಡ್ಡದಾಗಿ ಕಾಣ್ತಾನೆ. ಆ ಫೀಲಿಂಗು ನೀನು ಹೋದಾಗ, ಅದಕ್ಕೆ ಎಷ್ಟೋ ಜನ ಕೇಳ್ತೀನಿ, ಅನುಭವಿಸಿ ನೋಡಿ.
ನೀನು ನಾನು ಹೇಳೋಕ್ಕಾಗಲ್ಲ. ಸ್ವಾಮಿ ವಿವೇಕಾನಂದ ಒಬ್ಬನು ಕೇಳಿದ್ರು, ಅವ್ನು ಬಂದು ಭಗವಂತ ಇದ್ದಾನಾ ಅಂದಂತೆ. ಹ್ಞೂ ಇದ್ದಾನೆ. ಗ್ಯಾರಂಟಿನೇನಾ ಅಂತ. ಹ್ಞೂ ಗ್ಯಾರಂಟಿ. ನೀನು ನೋಡಿದ್ಯಾ ಅಂದ್ರೆ ಹ್ಞೂ ನೋಡಿದ್ದೀನಪ್ಪ. ನಿಜವಾಗಿ ನೋಡಿದ್ಯಾ ಅಂತ. ಹ್ಞೂ ನಿಜವಾಗಿ ನೋಡಿದ್ದೀನಿ. ಇಷ್ಟೆಲ್ಲ ಸತ್ಯನಾ ಅಂತ ಕಪಾಳ ಕೊಡಿತಾರೆ ಸ್ವಾಮಿ ವಿವೇಕಾನಂದ. ಏನು ಹಿಂಗೆ ಹೊಡೆದು ಬಿಟ್ರಿ, ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕ್ತು ಅಂತ ಬೈದು ಬಿಡ್ತಾನೆ. ಅದಕ್ಕೆ ನೀವು ಹೊಡೆದಿದ್ದಕ್ಕೆ ಬೇಜಾರಾಗಿಲ್ಲ ನೋಡಿ, ನೋವ್ತಾ ಇದೆ, ತೋರ್ಸು ನೋವು ಅಂದರು ವಿಜಯ. ನಾನು ಹೆಂಗೆ ತೋರ್ಸೋಕ್ಕಾಗತ್ತೆ ಅಂತ. ಹಾಗೆ ಅನುಭವಿಸಿರೋ ನಾನು ಅನುಭವವನ್ನು ನಿನಗೆ ನಾನು ತೋರ್ಸೋಕ್ಕಾಗಲ್ಲ, ನೀನೇ ಅನುಭವಿಸು. ಅಲ್ವಾ ಫ್ಯಾನ್ ಬರ್ತಾ ಇದೆ, ಶೆಕೆ ಬರ್ತಾ ಇದೆ ಅಂದರೆ ಭಾಳ ತಣ್ಣಗಿದೆ ಅನ್ಬೋದು. ತಣ್ಣಗಿಲ್ಲ ಅಂದರೆ ನೀನು ಹಿಂಗೆ ಹೇಳ್ತೀಯಾ? ಅವನು ಬಂದು ಫ್ಯಾನ್ ಕೆಳಗೆ ಕೂತ್ಕೊಂಡ್ರೆ ತಣ್ಣಗಿದೆ ಇಲ್ಲ ಅನ್ನೋದು ಅನುಭವಿಸ್ಬೇಕು. ಸೊ ಭಗವಂತನ ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ ಏನು this is what ಅಂತ. ಸೊ ಪ್ರತಿಯೊಬ್ಬರೂ ಭೂಲೋಕದಲ್ಲಿ ಇರ್ತಕ್ಕಂಥದ್ದು ಇದು ಸಮೃದ್ಧದಲ್ಲಿ ಮುಂದಿನ ಪೀಳಿಗೆಗಳು ಎಲ್ಲವೂ ತಿಳ್ಕೊಳ್ಳೋಕ್ಕೆ ಇದೊಂದು ಮಾರ್ಗ. ಸೊ ಇದಕ್ಕೆಲ್ಲ ಒಂದೊಂದು ಎಕ್ಸಾಂಪಲ್ ನಿಂಗೆ ಕೊಟ್ಟಿರೋದ್ರಿಂದ ಅಯ್ಯೋ ಏನು ಗುರುಗಳ ಇಷ್ಟೊಂದು ಮಾತಾಡ್ತೀನಿ ಅಂತ ಅನ್ಕೋಬೇಡ, ಅಷ್ಟೇ ವಿಚಾರ. ನೀನು ಹಂಗೆ ನಂಬ್ತೀಯಾ? ಒಂದ್ಸಲಿ ನನಗೆ ಅಪಾಯಿಂಟ್ಮೆಂಟ್ಗೆ ಒಂದ್ಸಲಿ ಗಂಡ ಹೆಂಡತಿ ಬಂದಿದ್ದರು. ಅವ್ರು ತುಂಬ ಕಷ್ಟ ಇತ್ತು. ಆದರೆ ಅವರು ಗೌಡ್ರು, ಅಲ್ಲಿ ಲಿಂಗರಾಜ್ಪುರದ ಹತ್ರ ಇದ್ದರು. ಎರಡು ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಲೈಸೆನ್ಸ್ ಇತ್ತು. ಅವಾಗ ಎಷ್ಟು ಕೊಟ್ಟರು ಗೊತ್ತಾ? ಬರೀ ಮೂರು ಲಕ್ಷಕ್ಕೆ. ದಯವಿಟ್ಟು ತುಂಬ ಕಷ್ಟ ಇದೆ ಗುರುಗಳೇ, ನೀವು ಅನ್ಯತಾ ಭಾವಿಸ್ಬೇಡಿ, ಈ ಲೈಸೆನ್ಸ್ ನನಗೆ ಇಟ್ಕೊಂಡು ಒಂದು ಮೂರು ಲಕ್ಷ ಯಾರಾದರೆ ಕೊಡಿಸಿ ಅಂದರು. ನೀವು ಕೊಡಿಸಿ, ನಿಮ್ಗೇನು ಬಂದು ದೊಡ್ಡರಾಗ ಎತ್ಕೊಂಬಂದು ಎಲ್ಲ ಬಿಟ್ಟು ನನ್ನ ಹತ್ರ ಹೇಳ್ತೀರಾ ಅಂತ. ಬಟ್ ಆವತ್ತು ನಾನು ಅನ್ಕೊಂಡಿದ್ದು ತಪ್ಪು ಅನ್ಸುತ್ತೆ. ನಾನೇನು ಕುಡಿಬೇಕು ಅಂತಿರಲಿಲ್ಲ. ಆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇವತ್ತಿದ್ದಿದ್ರೆ ಎರಡೂವರೆ ಕೋಟಿಗೆ ನಾನು ಮಾರ್ಬೋದಾಗಿತ್ತಲ್ಲ ಅನ್ಕೊಂತೀವಿ ವ್ಯವಹಾರಿಕವಾಗಿ ಯೋಚನೆ ಮಾಡಿದ್ರೆ. ಆಗ ಒಂದೊಂದ್ಸಲಿ ಒಬ್ಬ ಮನುಷ್ಯ ಯಾವ ಸಮಯದಲ್ಲಿ ಹೇಗೆ ಬರುತ್ತೆ, ಯಾರು ಹೇಳ್ತಾ ಇದ್ದಾರೆ, ಯಾರಿಗೆ ಹೇಳ್ತಾ ಇದ್ದಾರೆ ಗೊತ್ತಾಗಲ್ಲ. ಸೊ ಕುಡುಕರು ಅಂತಕ್ಕಂಥದ್ದು ಏನು ಅಂದರೆ ಎಲ್ಲವನ್ನೂ ಲಿಮಿಟಾಗಿ ಇಟ್ಕೋಬೇಕು. ನೋಡಿ, ತೀರ್ಥ ತಗೊಂಡ್ರೆ ಒಬ್ಬ ಮನುಷ್ಯ ಒಂದು ಗುಳುಗಂಜಿ ಮುಳುಗುವಷ್ಟು ತೀರ್ಥ ಶಾಸ್ತ್ರ ಹೇಳುತ್ತೆ. ಒಂದು ಸಾಸಿವೆ ಮುಳುಗುವಷ್ಟು ಕುಂಕುಮವನ್ನು ಕುಂಕುಮಾರ್ಚನೆಗೆ ಇಟ್ಕೋಬೇಕು. ಗುಳುಗಂಜಿ ಮುಳುಗುವಷ್ಟು ಮಾತ್ರ ತೀರ್ಥವನ್ನು ತಗೋಬೇಕು. ಅವನು ಅಜುತಾಯನ್ಮ ಕೇಶವಾಯನ್ಮ ಮಾಧವಾಯನ್ಮ ಇಷ್ಟೇ. ಅತೀ ಜಾಸ್ತಿ ಗುರುಗಳೇ ಸ್ವಲ್ಪ ತೀರ್ಥ ಸ್ವಲ್ಪ ಜಾಸ್ತಿ ಹಾಕಿ ಅಂದರೆ ವಿಷನೇ. ಯಾಕೆ ಅಂದರೆ ಅಲ್ಲಿ ಏನು ಹಾಕಿರ್ತಾರೆ? ಪಚ್ಕರ್ಪುರ. ನಾನು ಅದಕ್ಕೆ ಹೇಳಿದ್ದೀನಿ, ಎಷ್ಟೋ ಜನ ಗರ್ಭಿಣಿ ಸ್ತ್ರೀಯರು ತೀರ್ಥವನ್ನು ತಗೋಬೇಕಾದ್ರೆ ದಯವಿಟ್ಟು ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಯಾಕೆ ಹೇಳ್ಬಿಡ್ತಾರೆ ಅಂದರೆ, ಇವರು ಬೆಳಗ್ಗೆ ಹೊತ್ತು ತೊಗೊಂಡ್ರೆ ಏನು ಯೋಚನೆ ಇಲ್ಲ, ಸಾಯಂಕಾಲದ ತೊಗೊಂಡ್ರೆ ಅಭಿಷೇಕ ಪಂಚಾಮೃತ ಅಭಿಷೇಕದಲ್ಲಿ ಜೇನುತುಪ್ಪ ತುಳಸಿ ಇದ್ದಾಗ ಅಮೃತ. ಸಾಯಂಕಾಲ ಏನು ಮಾಡ್ತಾನೆ? ಪಚ್ಕರ್ಪುರ, ಯಾಲಕ್ಕಿ ಎರಡೂ ವಿಷ, ಜೊತೆಗೆ ನೀರು ಸೇರಿಸ್ತಾನೆ. ಹಾಕಿದಾಗ ಕಣಗ್ಲೆ ಹೂನ್ ಹಾಕ್ತಾನೆ, ವಿಷ ಗರ್ಭಪಾತವಾಗ ಹೋಗುತ್ತೆ. ಅದಕ್ಕೆ ತಗೋಬೇಡಿ ಅಂತ ಬಡ್ಕೊಳ್ಳೋದು. ಅದಕ್ಕೋಸ್ಕರ ಇವ್ರೇನು ಮಾಡ್ತಾರೆ ದೊಡ್ಡವರು, ದೇವಸ್ಥಾನ ಗರ್ಭಿಣಿ ಸ್ತ್ರೀ, ನೀವು ಯಾವ ಪೆದ್ ನನ್ನ ಮಕ್ಕಳು ಬೆಳಗ್ಗೆ ತಗೊಂತೀರೋ ಸಾಯಂಕಾಲ ಗೊತ್ತಿಲ್ಲ, ದೇವಸ್ಥಾನಕ್ಕೆ ಹೋಗಬೇಡಿ ಅನ್ನೋ ಒಂದು ಸಿಸ್ಟಮ್ ತಂದರು. ಯಾವತ್ತೂ ತಿಳ್ಕೊ, tirupati ದೇವಸ್ಥಾನದ ಜೊತೆಗೆ ಅಣ್ಣಪ್ಪ ಬೆಟ್ಟಕ್ಕೆ ಯಾವ ಹೆಣ್ಣು ಮಕ್ಕಳು ಹೋಗಬಾರ್ದು ಬೋರ್ಡ್ ಹಾಕ್ಬಾರ್ದು ಅಂದರೆ, ನೀವು ಹೆಣ್ಣು ಮಕ್ಕಳು ಬೇರೆ ಸಮಯಕ್ಕೆ ಹೋಗಬಾರ್ದು ಅಂತಲ್ಲ, ಈ ತಿಂಗಳಲ್ಲಿ ಹೋಗಬೇಡಿ ಅಂತ. ಪ್ರತಿ ತಿಂಗಳಲ್ಲಿ ಹೋಗಬೇಡಿ ಅಂದರೆ ಏಪ್ರಿಲ್ ಮಾತ್ರ ಆ ಸಮಯ ಅಣ್ಣಪ್ಪ ಭಾಳ ಪವರ್ಫುಲ್ ಆಗಿರ್ತಾನೆ, ಆ ಸಮಯದಲ್ಲಿ ಜಾತ್ರೆ ನಡೆಯುತ್ತೆ, ಹೆಂಗಸರು ನೋಡಬಾರ್ದು ಅಂತ ಹೇಳುತ್ತೆ. ಸೊ ಏನು ಮಾಡ್ಬಿಟ್ರು, ಒಂದು ರೂಲ್ ತಂದ್ಬಿಟ್ರು, ಯಾವ ಹೆಣ್ಣು ಮಕ್ಕಳು ಪ್ರತಿ ಸಲ ಆ ಈ ತಿಂಗಳಲ್ಲಿ ಹೋಗ್ಬೋದು, ಈ ತಿಂಗಳಲ್ಲಿ ಹೋಗಬಾರ್ದು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋ ಬದಲು ಒಂದು ಮೂಗ್ದಾರ, ಬೆಟ್ಟಕ್ಕೆ ಹೆಣ್ಣು ಮಕ್ಕಳು ಹೋಗಬೇಡಿ ಹೀಗೆ. ಸೊ ಪ್ರತಿಯೊಂದು ನಾನು ಹಿಂಗೆ ಯಾಕೆ ಹೇಳ್ತೀನಿ ಅಂದರೆ ಇದೆಲ್ಲ ಉದಾಹರಣೆಗಳು ಅಲ್ಲಿಗೆ ಸೇರುತ್ತೆ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.